ವಿಜಯಪುರದ ಆಲಮಟ್ಟಿ ಜಲಾಶಯದಲ್ಲಿ ಈ ಬಾರಿ ಗರಿಷ್ಠ ನೀರು ಸಂಗ್ರಹವಾದ ಪರಿಣಾಮ ಕೃಷ್ಣಾ ಮೇಲ್ದಂಡೆ ಯೋಜನೆ ವ್ಯಾಪ್ತಿಯ ಕಾಲುವೆ ಪ್ರದೇಶದ ರೈತರು ನಿರಾಳರಾಗಿದ್ದಾರೆ. ಮುಂಗಾರು ಬೆಳೆ ಜೊತೆಗೆ ಹಿಂಗಾರು ಬೆಳೆಗಳಿಗೂ ಭರಪೂರ ನೀರು ದೊರೆಯುತ್ತಿದ್ದು, ರೈತರು ಹರುಷದಿಂದ ಕೃಷಿ ಚಟುವಟಿಕೆಗಳಲ್ಲಿ ನಿರತರಾಗಿದ್ದಾರೆ. ಪ್ರತಿ ವರ್ಷ ಮಳೆಯ ಅಭಾವದಿಂದಾಗಿ ಜಲಾಶಯ ವ್ಯಾಪ್ತಿಯ ನಾನಾ ಕಾಲುವೆಗಳಿಗೆ ಜುಲೈ ತಿಂಗಳ ಮೊದಲ ವಾರದಿಂದ ಅಕ್ಟೋಬರ್ ಅಂತ್ಯದವರೆಗೆ ಮಾತ್ರ ನೀರು ಹರಿಸಲಾಗುತ್ತಿತ್ತು. ಈ ವರ್ಷ ಭಾರಿ ಮಳೆಯಾದ ಪರಿಣಾಮ ರೈತರ ಬೇಡಿಕೆಗೆ ತಕ್ಕಂತೆ ಜಲಾಶಯದಿಂದ ನೀರು ಹರಿಸಲಾಗುತ್ತಿದೆ. ಸುಮಾರು 123.081 ಟಿಎಂಸಿ ನೀರು ಸಂಗ್ರಹ ಸಾಮರ್ಥ್ಯವಿರುವ ಜಲಾಶಯದಲ್ಲಿ ಈವರೆಗೆ 1288 ಕ್ಯೂಸೆಕ್ ಒಳಹರಿವಿದ್ದು, ಜಲಾಶಯದ ನಾನಾ ಕಾಲುವೆ ಮೂಲಕ ವಿವಿಧ ಉದ್ದೇಶಗಳಿಗಾಗಿ 903 ಕ್ಯೂಸೆಕ್ ನೀರು ಹೊರಬಿಡಲಾಗುತ್ತಿದೆ. ತೊಗರಿ, ಕಬ್ಬು, ಜೋಳ ಈ ಭಾಗದ ರೈತರ ಪ್ರಮುಖ ಬೆಳೆಗಳಾಗಿದ್ದು, ಹಿಂಗಾರಿನಲ್ಲಿ ಜಲಾಶಯದ ನೀರಿನ ಅವಲಂಬನೆಯಿಂದ ಶೇಂಗಾ, ಮೆಕ್ಕೆಜೋಳ, ಈರುಳ್ಳಿ, ಹಲಸಂದೆ ಸೇರಿದಂತೆ ನಾನಾ ಬೆಳೆಗಳನ್ನು ಬೆಳೆಯಲಾಗುತ್ತಿದ್ದು, ಈ ಬಾರಿ ರೈತರಿಗೆ ನೀರಿನ ಅಭಾವ ನೀಗಿದಂತಾಗಿದೆ. ದೂರದರ್ಶನದೊಂದಿಗೆ ರೈತ ಶಂಕರ ಜಲ್ಲಿ, ಪ್ರತಿ ವರ್ಷ ಈ ಸಮಯದಲ್ಲಿ ನೀರಿನ ಅಭಾವ ಉಂಟಾಗುತ್ತಿತ್ತು. ಆದರೆ ಈ ಬಾರಿ ವರುಣ ಕೃಪೆಯಿಂದ ಜಲಾಶಯದಲ್ಲಿ ನೀರು ಸಂಗ್ರಹ ಹೆಚ್ಚಾಗಿದೆ. ರೈತರ ಬೇಡಿಕೆಗೆ ತಕ್ಕಂತೆ ನೀರನ್ನು ಸೂಕ್ತ ರೀತಿಯಲ್ಲಿ ಹರಿಯ ಬಿಡಲಾಗುತ್ತಿದೆ. ಇದರಿಂದ ರೈತರಿಗೆ ಅನುಕೂಲವಾಗಿದೆ ಎಂದು ಹೇಳಿದರು.
ಉಳ್ಳಾಗಡ್ಡಿ ನೀರು ಬೇಕಾದ ಸಂದರ್ಭದಲ್ಲಿ ಕೆನಾಲ್ ಬಂದ್ ಮಾಡಿಬಿಡ್ತಿದ್ರು. ಒಂದು ನೀರು ತಪ್ಪಿದ್ರೆ ಸಾಕು, ನಮ್ಮ ಉಳ್ಳಾಗಡ್ಡಿ ಹಾಳಾಗಿ ಹೋಗ್ಬಿಡ್ತಿದ್ವು. ಆದ್ರೆ ಈಗ ಏನಾಗ್ಬಿಟ್ಟೈತಿ, ನೀರು ಇರೋದ್ರಿಂದ ಈಗ ನಮ್ಮ ಉಳ್ಳಾಗಡ್ಡಿ ಬೆಳೆ ಬರ್ತಾನಂತ ನಂಬಿಕೆ ಈ ಸಲ ಐತಿ ನಮ್ಗೆ. ಆದ್ರೆ ನಡ್ಬರ್ಕ್ ನೀರು ಬಂದ್ ಮಾಡುವಂಥ ಕೆಲಸ ಮಾತ್ರ ಸರ್ಕಾರ ಮಾಡಬಾರದು ಅವರಲ್ಲಿ.
ಮತ್ತೋರ್ವ ರೈತ ಅಣ್ಣಪ್ಪ ಮೇಟಿ, ಮಳೆ ಹೆಚ್ಚಾಗಿ ಬಂದಿದ್ದರಿಂದ ನೀರಿನ ಕೊರತೆಯಾಗಿಲ್ಲ. ಜಲಾಶಯದಿಂದಲೂ ಹಿಂಗಾರು ಬೆಳೆಗೆ ನೀರನ್ನು ಸೂಕ್ತ ರೀತಿಯಲ್ಲಿ ನೀರನ್ನು ಬಿಡಲಾಗುತ್ತಿದ್ದು, ವಿವಿಧ ಬೆಳೆಗಳನ್ನು ಬೆಳೆಯಲು ಅನುಕೂಲವಾಗಿದೆ. ಮುಂದಿನ ದಿನಗಳಲ್ಲೂ ಇದೇ ರೀತಿ ಯಾವುದೇ ತೊಂದರೆಯಾಗದಂತೆ ಸರ್ಕಾರ ರೈತರಿಗೆ ನೀರು ಒದಗಿಸಿಕೊಡಬೇಕು ಎಂದರು.
ಈ ಬ್ಯಾಸಿಗೆ ನೀರು ಈಗ ಹೆಂಗೆ ಅನುಕೂಲ ಐತಿ ಹಂಗೆ ಅನುಕೂಲ ಮಾಡಿಕೊಟ್ರೆ ನಮ್ಗೆ ರೈತ್ರಿಗೆ ಅನುಕೂಲ ಆಗ್ತೈತಿ. ಮತ್ತೇನೈತಲ್ಲ, ಕೆಳಗಡೆ ನೀರು ಬಿಟ್ಟು ಅತಿ ಅಲ್ಲಿ ಕಡೆ ನೀರು ಬಿಟ್ಟು ಹಾಳು ಮಾಡಿದ್ರೆ ನಾವು ರೈತರಿಗೆ ಮುಂದೆ ವಜ್ಜೆ ಅನಿಸ್ತೈತಿ. ನೀವು ಏನೈತಲ್ಲ, ನೀವು ಇದನ್ನ ಏನೈತಲ್ಲ ಗೌರ್ಮೆಂಟ್ ಇದನ್ನು ಅನುಕೂಲ ಮಾಡಿಕೊಡ್ಬೇಕು ನಮ್ಗೆ ಅಂತ ಹೇಳ್ತೀವಿ.